ನಮಸ್ತೆ, news karnataka 1 ಚಾನೆಲ್ಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ತಾಲೂಕಿನ ವಿಜಯಪುರ ಪಟ್ಟಣದ ಬಸವೇಶ್ವರ ಬಡಾವಣೆಯ 1ನೇ ಮುಖ್ಯ ರಸ್ತೆ ಶಿವಶಕ್ತಿ ಭವನ ಪ್ರಜಾಪಿತ ಬ್ರಹ್ಮಕುಮಾರೀಸ್ ಈಶ್ವರೀಯ ವಿಶ್ವವಿದ್ಯಾಲಯ ಹತ್ತಿರದ ವಿಜಯ ವಿನಾಯಕ ದೇವಸ್ಥಾನ ಹತ್ತಿರ ಅಶ್ವತ್ಥಕಟ್ಟೆಯ ಮುಂಭಾಗದಲ್ಲಿ ನೂತನವಾಗಿ ಸಾವಯವ ಸಂತೆಗೆ ಚಾಲನೆ ನೀಡಿದ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಜಯಪುರ ಪಟ್ಟಣದ ಬಸವೇಶ್ವರ ಬಡಾವಣೆಯ 1ನೇ ಮುಖ್ಯ ರಸ್ತೆ ಶಿವಶಕ್ತಿ ಭವನ ಪ್ರಜಾಪಿತ ಬ್ರಹ್ಮಕುಮಾರೀಸ್ ಈಶ್ವರೀಯ ವಿಶ್ವವಿದ್ಯಾಲಯದ ಹತ್ತಿರದ ವಿಜಯ ವಿನಾಯಕ ದೇವಸ್ಥಾನ ಹತ್ತಿರ ಅಶ್ವತ್ಥಕಟ್ಟೆಯ ಮುಂಭಾಗದಲ್ಲಿ ನೂತನವಾಗಿ ಸಾವಯವ ಸಂತೆಗೆ ಸಮೂಕ ಸ್ಟೋರ್ ಮಾಲೀಕರು ಹಾಗೂ ಶ್ರೀ ಚನ್ನಕೇಶವ ಸ್ವಾಮಿ ರಥೋತ್ಸವ ಸಮಿತಿ ಅಧ್ಯಕ್ಷರಾದ ದಿನೇಶ್, ಮಿಠಾಯಿ ವ್ಯಾಪಾರಿಗಳಾದ ರವಿಕುಮಾರ್, ಅವತಿ ಅನಿಲ್, ಅವತಿ ವೆಂಕಟೇಶ್, ಹಾರೋಹಳ್ಳಿ ಕೃಷ್ಣಮೂರ್ತಿ, ಧರ್ಮಪುರ ವೀರಭದ್ರ, ತಿರ್ನಹಳ್ಳಿ ನರಸಾರೆಡ್ಡಿ, ನಡಪನಾಯಕನಹಳ್ಳಿ ಶ್ರೀಧರ್, ದಾಸರಹಳ್ಳಿ ಶಿವಾನಂದ್, ನಕ್ಕನಹಳ್ಳಿ ಪ್ರಸಾದ್, ಧರ್ಮಪುರ ರವಿಕುಮಾರ್, ಯಲಿಯೂರು ಆಂಜನಪ್ಪ, ಅರಕೆರೆ ನಾರಾಯಣಸ್ವಾಮಿ, ವಿಜಯಪುರ ಸುಮನ್ ಇವರುಗಳ ನೇತೃತ್ವದಲ್ಲಿ ದಿನಾಂಕ 27/7/2025ರಂದು ಭಾನುವಾರದಂದು ಬೆಳಗ್ಗೆ 8 ಗಂಟೆಗೆ ನೂತನವಾಗಿ ಸಾವಯವ ಸಂತೆಗೆ ವಿನಾಯಕ ದೇವಾಲಯಕ್ಕೆ ಪೂಜೆ ಸಲ್ಲಿಸುವ ಮೂಲಕ ಚಾಲನೆಯನ್ನ ನೀಡಲಾಯಿತು. ವಿಜಯ ವಿನಾಯಕ ದೇವಸ್ಥಾನ ಹತ್ತಿರ ಅಶ್ವತ್ಥಕಟ್ಟೆಯ ಮುಂಭಾಗದಲ್ಲಿ ನೂತನವಾಗಿ ಸಾವಯವ ಸಂತೆಗೆ ವಿನಾಯಕ ದೇವಾಲಯದಲ್ಲಿ ಸಮೂಕ ಸ್ಟೋರ್ ಮಾಲೀಕರು ಹಾಗೂ ಶ್ರೀ ಚನ್ನಕೇಶವ ಸ್ವಾಮಿ ರಥೋತ್ಸವ ಸಮಿತಿ ಅಧ್ಯಕ್ಷರಾದ ದಿನೇಶ್ ರವರು ಪೂಜೆ ಸಲ್ಲಿಸಿ ಸಂತೆಗೆ ಚಾಲನೆಯನ್ನ ನೀಡಿ ಮಾತನಾಡಿ, ಬಸವೇಶ್ವರ ಬಡಾವಣೆ ವಿಜಯ ವಿನಾಯಕ ದೇವಸ್ಥಾನ ಹತ್ತಿರ ಅಶ್ವತ್ಥಕಟ್ಟೆಯ ಮುಂಭಾಗದಲ್ಲಿ ನೂತನವಾಗಿ ಆರಂಭವಾಗಿರುವ ಸಾವಯವ ಸಂತೆ ಪ್ರತಿ ಭಾನುವಾರದಂದು ಬೆಳಗ್ಗೆ 8 ಗಂಟೆಯಿಂದ 10 ಗಂಟೆ ತನಕ ಸಂತೆ ನಡೆಯುತ್ತದೆ. ಈ ಸಾವಯವ ಸಂತೆಯಲ್ಲಿ ಗ್ರಾಹಕರಿಗೆ ಎಲ್ಲಾ ತರಹದ ವಿವಿಧ ತರಹದ ತರಕಾರಿಗಳು, ಬಗೆ ಬಗೆಯ ಸೊಪ್ಪುಗಳು, ವಿವಿಧ ತರಹದ ಹಣ್ಣುಗಳು ಗ್ರಾಹಕರು ಹಾಗೂ ಸುತ್ತಮುತ್ತಲಿನ ಬಡಾವಣೆಗಳಲ್ಲಿ ವಾಸಿಸುವವರಿಗೆ ತರಕಾರಿಗಳನ್ನು ತರಲು ದೂರ ಹೋಗೋದು ತಪ್ಪುತ್ತದೆ. ಈ ಸಂತೆಯಲ್ಲಿ ಪ್ರತಿ ಭಾನುವಾರದಂದು ತಾಜಾ ಎಲ್ಲಾ ತರಕಾರಿಗಳು, ಹಣ್ಣುಗಳು ಗ್ರಾಹಕರಿಗೆ ಈ ಸಂತೆಯಲ್ಲಿ ಸಿಗಲಿದೆ. ಅದರಿಂದ ಗ್ರಾಹಕರು ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಆಗಮಿಸಿ ಫ್ರೆಶ್ ತರಕಾರಿಗಳನ್ನ ಕೊಂಡುಕೊಳ್ಳಿ. ಈ ತರಕಾರಿಗಳು ಹಾಗೂ ಹಣ್ಣುಗಳು ಸಾವಯವ ಗೊಬ್ಬರದಿಂದ ಬೆಳೆದ ಪದಾರ್ಥಗಳು ಈ ಸಾವಯವ ಸಂತೆಯಲ್ಲಿ ಸಿಗೋದು ಆರೋಗ್ಯಕ್ಕೆ ಉತ್ತಮವಾಗಿರುತ್ತದೆ ಅಂತ ಹೇಳಿ ಸಾರ್ವಜನಿಕರಿಗೆ ಸಾವಯವ ಸಂತೆ ಬಗ್ಗೆ ವಿವರವಾಗಿ ಮಾತನಾಡಿ ಹೇಳಿದ್ರು.
ವಿಜಯಪುರದ ನಿವಾಸಿ. ವಿಜಯಪುರದಲ್ಲಿ ನಾವು ಸಾವಯವ ಕೃಷಿ ಬಗ್ಗೆ ಒಂದು ಅಭಿಯಾನ ಮಾಡಿಸ್ಬೇಕು ಅಂದ್ಬಿಟ್ಟು ಇವತ್ತಿಂದ ನಾವು ಸಾವಯವ ಕೃಷಿಯಲ್ಲಿ ಬೆಳೆದಿರೋಂಥ ಹಣ್ಣು, ತರಕಾರಿ, ಸೊಪ್ಪುಗಳು ಇವುಗಳನ್ನೆಲ್ಲ ಮಾರಬೇಕು ಅನ್ನೋ ಒಂದು ಯೋಚನೆ ಇಟ್ಕೊಂಡಿದ್ವಿ.
ಇದಕ್ಕೆ ಮುಂಚೆ ದೇವರಹಳ್ಳಿಯಲ್ಲಿ ಸ್ವದೇಶಿ ಜಾಗರಣ ಮಂಚಿಂದ ನಾವು ಅಲ್ಲಿ ಪ್ರಾರಂಭ ಮಾಡಿದ್ವಿ. ಸುಮಾರಾಗಿ ಚೆನ್ನಾಗಿ ನಡೀತಾ ಇತ್ತು. ಈಗ ನಮ್ಮ ವಿಜಯಪುರದಲ್ಲಿ ಆ ನಿಟ್ಟಿನಲ್ಲಿ ಯೋಚನೆ ಮಾಡಿದಾಗ ನಮ್ಮ ವಿಜಯಪುರದಲ್ಲೂ ನಾವು ಹಲವಾರು ಸ್ನೇಹಿತರು ಸೇರಿಕೊಂಡು ನಮ್ಮ ರೈತರುಗಳು ಗುಂಪಿತ್ತು. ಸಾವಯವ ಕೃಷಿಯಲ್ಲೇ ಬೆಳೆಯುವಂಥ ತರಕಾರಿಗಳನ್ನ ಬೆಳೆಯೋ, ಸೊಪ್ಪುಗಳು ಬೆಳೆಯುವಂಥ ಅವರೆಲ್ಲ ನನ್ನ ಸಂಪರ್ಕದಲ್ಲಿದ್ದರು. ಅವ್ರನ್ನೆಲ್ಲ ವಿಚಾರ ಮಾಡಿ ಮೊದಲನೇದಾಗಿ ನಮ್ಮ ರವಿಯವ್ರನ್ನ ವಿಚಾರ ಮಾಡಿದೆ, ಹೀಗೆ ನಮ್ಮ ವಿಜಯಪುರದಲ್ಲಿ ಮಾಡೋಣ ಅಂತ. ಅವರು ಸಹ ಮುಂದೆ ಬಂದರು. ಮತ್ತು ಶಿವಾಜಿ ನರಗುಂದ ಅವರು ವಿಚಾರ ಮಾಡಿದಾಗ ಅವರು ನಮಗೆ ಪ್ರೋತ್ಸಾಹ ಕೊಟ್ಟರು. ಇವ್ರನ್ನೆಲ್ಲ ಅವರಿಬ್ಬರನ್ನು ನಾನು ಜೊತೆಗೂಡಿಸ್ಕೊಂಡು ನಮ್ಮ ಸಂಪರ್ಕದಲ್ಲಿರುವಂಥ ರೈತರನ್ನ ನಮ್ಮ ಅಲ್ಲಿ ಸಭೆ ಸೇರಿ ನಮ್ಮ ವಿಜಯಪುರದಲ್ಲಿ ಮಾಡ್ಬೋದು ಅಂತ ಒಂದು ನಿರ್ಧಾರ ತಗೊಂಡು ಇವತ್ತು ಬಸವೇಶ್ವರ ಬಡಾವಣೆಯಲ್ಲಿರೋ ವಿಜಯ ವಿನಾಯಕ ದೇವಸ್ಥಾನ ಪಕ್ಕ, ಪ್ರಜಾಪಿತ ಬ್ರಹ್ಮಕುಮಾರಿ ಸಮಾಜ ಪಕ್ಕ, ಅಶ್ವತ್ಥಕಟ್ಟೆ ಮುಂಭಾಗದಲ್ಲಿ ಇದನ್ನ ಸ್ಥಳ ನಿಗದಿ ಮಾಡಿಕೊಂಡು ಇವತ್ತು ಪ್ರಾರಂಭ ಮಾಡೋಣ ಅಂತ ಅಂದ್ಬಿಟ್ಟು ಈ ದಿನದಿಂದ 27ನೇ ತಾರೀಕು ಭಾನುವಾರ ಪ್ರಾರಂಭ ಮಾಡಿದ್ವಿ. ಪ್ರತಿ ಭಾನುವಾರ ಬೆಳಗ್ಗೆ 8ರಿಂದ 10ರ ತನಕ ಈ ಕಾರ್ಯಕ್ರಮನ ಅಲ್ಲ ಸಂತೆನ ಪ್ರಾರಂಭ ಮಾಡ್ತಾ ಇದ್ದೀವಿ, ನಡೆಸ್ಕೊಂಡು ಬರ್ತೀವಿ. ಎಲ್ಲ ಗ್ರಾಹಕರು ವಿಜಯಪುರದ ಮತ್ತು ಸುತ್ತಮುತ್ತಲದ ಗ್ರಾಹಕರು ನಮಗೆ ಸಂಪೂರ್ಣ ಸಹಕಾರ ಕೊಡಬೇಕು. ರೈತರು ದೂರ ದೂರದಿಂದ ಬಂದಿದ್ದಾರೆ, ಸುಮಾರು 25-30 ಕಿಲೋಮೀಟರ್ ದೂರದಿಂದ ಬರ್ತಾ ಇದ್ದಾರೆ. ಇಲ್ಲಿ ನಂದಿ ಹತ್ರದಿಂದ ಬರ್ತಾ ಇದ್ದಾರೆ, ಶಿಡ್ಲಘಟ್ಟದ ದೂರ ಹಳ್ಳಿ ಆಚೆ ಅರಕೆರೆ ಅಂತಿದೆ, ಅಲ್ಲಿಂದ ಬರ್ತಾ ಇದ್ದಾರೆ. ಇವರೆಲ್ಲ ರೈತರು ದೂರದಿಂದ ಬರ್ತಾ ಇದ್ದಾರೆ. ಸಾವಯವ ನಡುಪನಾಯಕನಹಳ್ಳಿಯಿಂದ ಬರ್ತಾ ಇದ್ದಾರೆ,
ಚಿಕ್ಕಬಳ್ಳಾಪುರ ತಾಲೂಕು ಕೊಂಡೇನಹಳ್ಳಿ,
ಕೊಂಡೇನಹಳ್ಳಿಯಿಂದ ಬರ್ತಾ ಇದ್ದಾರೆ.
ಚಿಕ್ಕಬಳ್ಳಾಪುರ ತಾಲೂಕು.
ಹಾ, ಚಿಕ್ಕಬಳ್ಳಾಪುರ ತಾಲೂಕು. ಇಲ್ಲಿಂದ ಅವ್ರನ್ನೆಲ್ಲ ನಾವು ಸಂಪರ್ಕ ಮಾಡಿ ವಿಜಯಪುರದವರೇ ಇದ್ದಾರೆ, ಕೊಂಸಂದ್ರದವರು ಇದ್ದಾರೆ, ನಾರಾಯಣ ಸ್ವಾಮಿ. ಇವರೆಲ್ಲ ನಾವು ಸಾವಯವ ಕೃಷಿಯಲ್ಲಿ ಮಾಡುವಂಥದ್ದು. ಯಾವುದೇ ಕಾರಣಕ್ಕೂ ಕೆಮಿಕಲ್ ಬೆಳೆಸೋದಿಲ್ಲ. ಕೆಮಿಕಲ್ ಬೆಳೆಸಿರೋದು ಸೊಪ್ಪು ಸರ್ಕಾರಿ ಎಲ್ಲ ಕಡೆ ಸಿಗುತ್ತೆ, ಆದ್ರೆ ಇದು ಸಿಗೋದಿಲ್ಲ. ಮತ್ತೆ ಇದು ಬೆಳೆ ಬರೋದು ಕಡಿಮೆ. ಅದರಿಂದ ನಿಮ್ಮೆಲ್ಲರ ಸಹಕಾರ ಬೇಕು. ದುಡ್ಡು ಜಾಸ್ತಿ ಜಾಸ್ತಿ ಅಂತಲ್ಲ, ಆರೋಗ್ಯ ಮುಖ್ಯ. ಈಗ ಯಥೇಚ್ಛವಾಗಿ ಎಲ್ಲರ ಹುಡುಗರುಗಳಿಗೆಲ್ಲ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ. ಯಾಕೆ ಕಾರಣ ಅಂದ್ರೆ ನಾವು ಉಪಯೋಗಿಸ್ತಾ ಇರೋದು ಶುದ್ಧ ಆಹಾರ ಸಿಗ್ತಾ ಇಲ್ಲ.
ಇರ್ತಕ್ಕಂಥ ಆಹಾರ
ಆ ನಿಟ್ಟಿನಲ್ಲಿ ನಾವು ಪ್ರಥಮ ಪ್ರಯತ್ನ ಪಡ್ತಾ ಇದೀವಿ. ನಿಮ್ಮೆಲ್ಲರ ಸಹಕಾರ ಬೇಕು, ನಿಮ್ಮೆಲ್ಲರ ಪ್ರೋತ್ಸಾಹ ಬೇಕು, ಎಲ್ಲರ
ಸಹಕಾರ.
ಸಹಕಾರ ತಗೊಂಡು ನಾವು ಇದನ್ನ ಮಾಡ್ತೀವಿ. ರೈತರು ಅಲ್ಲಿಂದ ತರೋದು ಎಷ್ಟು ಘಾಸಿ ಇದೆ ಅನ್ನೋದು, ಯಾಕೆಂದ್ರೆ ಬೆಳಗ್ಗೆನೆ ಬರಬೇಕು. ಸುಮಾರು ನಂದಿ ಆಚೆ ಅಲ್ಲಿ ತಿರುನಳ್ಳಿ ಅಂತಿದೆ, ಆ ತಿರುನಳ್ಳಿಯಿಂದ ಬರಬೇಕು.
ಹೌದು.
ಎಷ್ಟು ಕಿಲೋಮೀಟರ್ ಆಗುತ್ತೆ? ಒಂದು 25 ಕಿಲೋಮೀಟರ್ ಆಗುತ್ತೆ. ಅವ್ರು ಬೆಳಗ್ಗೆ ಎದ್ದು ಬರ್ತಾರೆ, ಅವ್ರ ಶ್ರಮಕ್ಕೆ ತಕ್ಕ ಪ್ರತಿಫಲ ನೀವು ಕೊಡ್ಬೇಕು. ಹೇಗೆ ಏನು ಅಂತ ಮಾತನಾಡಬೇಡಿ. ಒಂದು ಗುಂಪು ರಚನೆ ಮಾಡಿದೀವಿ. ಆ ಗುಂಪಲ್ಲಿ ನೀವೆಲ್ಲ ಸಾವಯವ ಸಂತೆಗೆ ಸಂಬಂಧಪಟ್ಟಿದ್ದಂತ ಮಾತ್ರ ವಿಚಾರ ಬರಬೇಕು. ಯಾವುದೇ ಕಾರಣಕ್ಕೂ ಶುಭೋದಯಗಳು ಪ್ರತಿಯೊಂದು ಯಾವುದೇ ಚರ್ಚೆಗಳು ಬೇಡ. ನಮ್ಮ ರೈತರಿಗೆ ಅನುಕೂಲ ಆಗಬೇಕು, ಮತ್ತೆ ಅದನ್ನ ಉಪಯೋಗಿಸುವಂತ ಗ್ರಾಹಕರಿಗೆ ಅನುಕೂಲ ಆದ ಅನ್ನೋ ನಿಟ್ಟಿನಲ್ಲಿ ಆ ಗುಂಪನ್ನ ವಾಟ್ಸಾಪ್ ಗ್ರೂಪ್ ಮಾಡಿದ್ದೀವಿ. ನಿಮ್ಮೆಲ್ಲರ ಸಹಕಾರನ ಬಯಸ್ತಾ ಆ ಗ್ರೂಪಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ವಿಚಾರನೂ ಮಾಡಿಕೊಡಿ. ದಯವಿಟ್ಟು ಎಲ್ಲರಲ್ಲೂ ಕಳಕಳಿಯಿಂದ ಮನವಿ ಮಾಡ್ತೀವಿ. ನಿಮ್ಮ ಬೇಡಿಕೆಗಳನ್ನ ಪ್ರತಿ ಗುರುವಾರದೊತ್ತು ಅಪ್ಲೋಡ್ ಮಾಡ್ತಾರೆ, ನಮ್ಮಲ್ಲಿ ಏನೇನು ತರಕಾರಿ ಇರುತ್ತೆ ಅಂತ. ತರಕಾರಿ ನೋಡ್ಕೊಂಡು ನೀವು ಭಾನುವಾರ ಇಲ್ಲಿ ಬಂದು ಕೊಂಡ್ಕೊಳ್ಬೋದು. ಏನಾದ್ರು ವಿಚಾರವಿದ್ರೆ ನಮ್ಮನ್ನ ನೇರವಾಗಿ ಸಂಪರ್ಕ ಮಾಡಿ. ಎಲ್ಲ ಮೊಬೈಲ್ ನಂಬರ್ಗಳು, ನಮ್ಮ ರೈತರದ ಮೊಬೈಲ್ ನಂಬರ್ಗಳು ಅದರಲ್ಲಿ ಇರುತ್ತೆ, ಅಡ್ಮಿನ್ಗಳು ಮಾಡಿರ್ತೀವಿ. ದಯವಿಟ್ಟು ಯಾವುದೇ ಕಾರಣಕ್ಕೂ ಅದರಲ್ಲಿ ಚರ್ಚೆ ಮಾಡಬೇಡಿ, ಯಾಕೆಂದ್ರೆ ಗ್ರಾಹಕರಿಗೆ ತೊಂದರೆ ಆಗುತ್ತೆ ಅದು.
ಭಾನುವಾರ ಪೂಜೆ ಇರುತ್ತಲ್ಲ ಭಾನುವಾರ ಸಂದರ್ಭದಲ್ಲಿ, ಹಬ್ಬ ಹರಿದಿನಕ್ಕೆ
ಬೇರೆ ಬೇರೆ ಎಲ್ಲ ಬಂದ್ರೆ ಕಷ್ಟ ಆಗುತ್ತೆ. ಅದರಿಂದ ನೀವೆಲ್ಲ ಬಂದು ಸಹಕಾರ ಕೊಡಿ ಅಂತ ಕಳಕಳಿಯಿಂದ ಮನವಿ ಮಾಡಿಕೊಂಡು ನನ್ನ ಎರಡು ಅನಿಸಿಕೆಗಳನ್ನ.
ಈ ನೂತನವಾಗಿ ಸಾವಯವ ಸಂತೆಗೆ ಚಾಲನೆ ನೀಡಿದ ಸಂದರ್ಭದಲ್ಲಿ ಗ್ರಾಹಕರಾದ ನಗರ್ತ ಸಂಘದ ಸಂಸ್ಥಾಪಕ ಅಧ್ಯಕ್ಷರು ಹಾಗೂ ನಗರ್ತ ಸಮಾಜದ ಮಹಾಸಂಸ್ಥಾನದ ನಿರ್ದೇಶಕರು ಮತ್ತು ಯೋಗ ಗುರು ಯೋಗ ದೇಣಿಗೆ ಸಂಸ್ಥಾಪಕ ಅಧ್ಯಕ್ಷರಾದ ವಿಜಯಪುರ ಜೆಸಿ ಬಡಾವಣೆಯ ರವೀಂದ್ರರವರು ಸಾವಯವ ಸಂತೆ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಸುತ್ತಾ, ಪ್ರಪಂಚದಲ್ಲಿ ಎಲ್ಲವೂ ಕೂಡ ರೀಸೈಕಲ್ ಆಗ್ತಾ ಇರ್ತದೆ. ಹಾಗೆ ಜಗತ್ತು ಕೂಡ ಕಾಯಿಲೆಗಳನ್ನ ಹೆಚ್ಚಾಗಿ ಹೋಗ್ತಾ ಇದ್ದಾಗ ಔಷಧಿಗಳ ಮೇಲೆ ಅವಲಂಬಿಸುವ ಬದಲು ಆಹಾರದ ಮೇಲೆ, ಆಹಾರ ಪದ್ಧತಿ ಮೇಲೆ ಸಿಸ್ಟಮ್ ಬದಲಾಯಿಸಬೇಕು. ತನ್ನಷ್ಟಕ್ಕೆ ತಾನೇ ಆರೋಗ್ಯ ತೆಗೆದುಕೊಳ್ಳುವುದನ್ನು ಸುಧಾರಿಸುತ್ತದೆ. ಭೂಮಿ ಮೇಲೆ ಅತ್ಯಾಚಾರ ಮಾಡಿ ಭೂಮಿಯನ್ನ ಹಾಳು ಮಾಡ್ತಿದ್ದೇವೆ. ಭೂಮಿ ಹಾಳಾದಾಗ ಬೆಳೆಗಳು ಸಹ ವಿಷವಾಗಿ ಆಗುತ್ತಾ ಹೋಗ್ತದೆ. ಆ ವಿಷವನ್ನ ನಾವು ತಿಂತಾ ಇದ್ದೇವೆ. ಇದು ವಿಷಲೆಸ್ ಫುಡ್, ವಿಷರಹಿತವಾದ ಆಹಾರವನ್ನ ಸೇವಿಸುತ್ತಾ ಬಂದ್ರೆ ಆ ವಿಷವನ್ನ ನಾವುಗಳು ಸೇವಿಸುತ್ತಾ ಬಂದಿದ್ದೇವೆ. ಮುಂದಿನ ಪೀಳಿಗೆ ಸಂಪೂರ್ಣವಾಗಿ ರೋಗಮುಕ್ತ ಪೀಳಿಗೆ ಆಗೋದ್ರಿಂದ ನಾವುಗಳು ಸಾವಯವ ಫುಡ್ ಅನ್ನ ತಿನ್ಬೇಕು ಅಂತ ಹೇಳಿ ಸಾರ್ವಜನಿಕರಿಗೆ ತಿಳಿ ಹೇಳಿದ್ರು.
ಇರುತ್ತೆ. ಹಾಗೇನೆ ಜಗತ್ತು ಕೂಡ ಇವತ್ತು ಕಾಯಿಲೆಗಳು ಹೆಚ್ಚಾಗ್ತಾ ಹೋದಾಗೆ ಮನುಷ್ಯ ಔಷಧಿ ಮೇಲೆ ಅವಲಂಬಿತ ಆಗೋದ್ರ ಬದಲು ಆಹಾರದ ಮೇಲೆ ಅವನ ಆಹಾರ ಪದ್ಧತಿಯನ್ನ, ಆಹಾರ ತಗೊಳ್ಳೋ ಸಿಸ್ಟಮ್ ಅನ್ನ ಒಂದ್ ಸ್ವಲ್ಪ ಬದಲಾಯಿಸ್ಕೊಂಡ್ರೆ ಅವನಲ್ಲಿ ತಂತಾನೆ ಆರೋಗ್ಯ ಬರುತ್ತೆ. ನಾವೀಗೇನಾಗುತ್ತೆ, ಭೂಮಿ ಮೇಲೆ ಅತ್ಯಾಚಾರ ಮಾಡಿ ಒಂದ್ ಕಾಲದಲ್ಲಿ ಭೂಮಿನೆಲ್ಲ ಹಾಳು ಮಾಡ್ಬಿಟ್ರಿ. ಭೂಮಿನೆಲ್ಲ ಹಾಳು ಮಾಡಿದಾಗ ಏನಾಯ್ತು, ಆ ಭೂಮಿ ಮತ್ತೆ ಮತ್ತೆ ವಿಷನೇ ಕೇಳ್ತಾ ಹೋಗ್ತು. ಬೆಳೆ ಎಲ್ಲಾನು ಕೂಡ ಪಾಯ್ಸನ್ ಆಗ್ತಾನೆ ಹೋಯ್ತು. ಆ ಪಾಯ್ಸನ್ ನಾವೇನ್ ಮಾಡ್ತಿದ್ದೀರಿ, ಮತ್ತೆ ತಿಂತಾ ಇದ್ದೀರಿ. ಸೊ ಈ ಪಾಯ್ಸನ್ ಲೆಸ್ ಫುಡ್ ಅಂತಂದ್ರೆ ವಿಷರಹಿತವಾದಂಥ ಆಹಾರವನ್ನ ನಾವು ಯಾವತ್ತಿನ ಸೇವನೆ ಮಾಡೋದಕ್ಕೆ ಶುರು ಮಾಡ್ತೀರಿ, ಆಹಾರನೇ ಔಷಧ ಆಗುತ್ತೆ. ಇವತ್ತು ಮುಂದಿನ ಪೀಳಿಗೆ ಏನಿದೆ ಸಂಪೂರ್ಣವಾಗಿ ರೋಗಮುಕ್ತ ಪೀಳಿಗೆ ಆಗೋದ್ರಿಂದ, ರೋಗಮುಕ್ತ ಪೀಳಿಗೆ ಆಗೋದಕ್ಕೆ ನಾವು ಸಾವಯವ ಪದ್ಧತಿಯನ್ನೇ ಅನುಸರಿಸ್ಬೇಕು, ಸಾವಯವ ಫುಡ್ಡನ್ನೇ ತಿನ್ಬೇಕು. ಅವಾಗ ಏನಾಗುತ್ತೆ, ರೋಗಮುಕ್ತ ಸಮಾಜವನ್ನ ನಾವು ನಿರ್ಮಾಣ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಈಗ ಒಂದು ಸಣ್ಣ ತಲೆನೋವಿಗೆ, ಒಂದು ಸಣ್ಣ ಕೆಮ್ಮಿಗೆ, ಒಂದು ಸಣ್ಣ ಬೇದಿಗೆ, ಒಂದು ಇದಕ್ಕೆ ಪ್ರತಿಯೊಂದಕ್ಕೂ ಕೂಡ ನಾವು ಔಷಧಿ ಮೇಲೆ ಡಿಪೆಂಡ್ ಆಗ್ತಿದ್ದೀವಿ. ಆಹಾರನೇ ಔಷಧಿ ಅನ್ನೋದನ್ನ ನಮ್ಮ ಹಿಂದಿನವ್ರು ಪಾಲನೆ ಮಾಡ್ತಿದ್ರು. ಆ ಹಿಂದಿನವ್ರ ಸಿಸ್ಟಮ್ ಅನ್ನ ನಾವು ಮತ್ತೆ ಪಾಲನೆ ಮಾಡ್ತಾ ಹೋದಾಗ ಆರೋಗ್ಯವಂತವಾದಂಥ ಸಮಾಜವನ್ನ ನಾವೆಲ್ಲರೂ ಕೂಡ ಸೃಷ್ಟಿ ಮಾಡೋದಕ್ಕೆ ಸಾಧ್ಯ. ವಿಜಯಪುರದಲ್ಲಿ ಇವತ್ತಿನ ದಿವಸ ತುಂಬಾ ಜನ ಉತ್ಸಾಹಿ ಯುವಕರು, ದಿನೇಶು, ರವಿ ಇಂಥವರೆಲ್ಲನೂ ಸೇರ್ಕೊಂಡು ಒಂದೊಳ್ಳೆ ಸಾವಯವ ಇದು ಬೇಕಾದಷ್ಟು ಜನ ಸಾವಯವ ರೈತರೆಲ್ಲ ಬಂದು ಇಲ್ಲಿ ಸ್ಟಾಲ್ ಇಟ್ಟಿದ್ದಾರೆ. ಇದಿನ್ನೂ ಹೀಗೆ ಮುಂದುವರಿಲಿ, ತುಂಬಾ ಯಶಸ್ವಿಯಾಗಲಿ ಅಂತ ಅಂದ್ಬಿಟ್ಟು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. Thank you.
ತಮ್ಮ ಹೆಸರು ಸರ್?
ನನ್ನ ಹೆಸರು ರವೀಂದ್ರ ಅಂತ, ವಿಜಯಪುರ JC ಬಡಾವಣೆಯಲ್ಲಿರೋದು. ನಾನು ನಗರ್ತ ಯುವಕ ಸಂಘದ ಸಂಸ್ಥಾಪಕ ಅಧ್ಯಕ್ಷ ಕೂಡ, ಈಗ ನಗರ್ತ ಸಮಾಜದ ಮಾತೃ ಸಂಸ್ಥೆಯಲ್ಲಿ ನಿರ್ದೇಶಕ ಕೂಡ ಆಗಿದ್ದೀನಿ. ಸೊ ಹಾಗೆ ನಾನು ಯೋಗ ಗುರು ಕೂಡ. ನಮ್ಮದು ಯೋಗ ದೇವಿಗೆ ಅನ್ನೋ ಸಂಸ್ಥೆ ಇದೆ, ಅದರ ಸಂಸ್ಥಾಪಕ ಕೂಡ ಆಗಿದ್ದೀನಿ ನಾನು. Thank you so much.
ಈ ನೂತನವಾಗಿ ಸಾವಯವ ಸಂತೆಗೆ ಚಾಲನೆ ನೀಡಿದ ಸಂದರ್ಭದಲ್ಲಿ ಆವತಿ ಅನಿಲ್ ಕುಮಾರ್ ಮಾತನಾಡಿದರು.
ಅನಿಲ್ ಕುಮಾರ್ ಅಂತ ಹೇಳ್ಬಿಟ್ಟು, ಆವತಿ, ದೇವನಹಳ್ಳಿ ತಾಲೂಕು. ಸಾವಯವ ಕೃಷಿಯನ್ನು ಕಳೆದ 25 ವರ್ಷಗಳಿಂದ ಸ್ಟಾರ್ಟ್ ಮಾಡಿದ್ದೀನಿ. ನೇರವಾಗಿ ಗ್ರಾಹಕರಿಗೆ ತಲುಪಿಸ್ಬೇಕು ಅಂತ ಸತತವಾಗಿ ಒಂದು 6 ವರ್ಷದಿಂದ ಬೆಂಗಳೂರು, ಯಲಹಂಕ ಮತ್ತು ದೇವನಹಳ್ಳಿ, ಇಲ್ಲಿ ಚಿಕ್ಕಬಳ್ಳಾಪುರ ಎಲ್ಲ ಕಡೆನೂ ನಾವು ಮಾಡ್ತಾಯಿದ್ವಿ. ನಮ್ಮ ಉದ್ದೇಶ ಇಷ್ಟೇ, ನಮ್ಮ ಆರೋಗ್ಯ ಮತ್ತು ಪರಿಸರದ ಆರೋಗ್ಯ ಎಲ್ಲನೂ ಉತ್ತಮವಾಗಿರಬೇಕು, ಮುಂದಿನ ಪೀಳಿಗೆ ಚೆನ್ನಾಗಿರಬೇಕು ಅನ್ನೋ ಒಂದು ದೂರದೃಷ್ಟಿಯಿಂದ ಇಟ್ಕೊಂಡು ಮಾಡ್ತಾಯಿದ್ವಿ. ಇದಕ್ಕೆ ಎಲ್ಲರೂ ಪ್ರೋತ್ಸಾಹಿಸಿ ನಿಮ್ಮ ಅಂದರೆ ಪ್ರಕೃತಿಯನ್ನು ಉಳಿಸ್ಬೇಕಂತ ಕೇಳ್ತೀನಿ.
ಈ ನೂತನವಾಗಿ ಸಾವಯವ ಸಂತೆಗೆ ಚಾಲನೆ ನೀಡಿದ ಸಂದರ್ಭದಲ್ಲಿ ಸಂತೆಯ ರೂವಾರಿಗಳು ಮತ್ತು ಗ್ರಾಹಕರು ಉಪಸ್ಥಿತರಿದ್ದರು.
ಪರಮ ಪವಿತ್ರ ಪರಂಜ್ಯೋತಿ ನೀನು, ಪರಮಧಾಮ ನಿವಾಸಿಯು ನೀನು, ಜೀವಕೋಟಿಯ ರಕ್ಷಕ ನೀನು, ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನು. ಆದಿರಹಿತನು ಅಂತ್ಯರಹಿತನು ತ್ರಿಗುಣಾತೀತ ತ್ರಿಮೂರ್ತಿಯು ನೀನು. ಆದಿರಹಿತನು ಅಂತ್ಯರಹಿತನು ತ್ರಿಗುಣಾತೀತ ತ್ರಿಮೂರ್ತಿಯು ನೀನು. ಅಗಣಿತ ಗುಣಗಳ ಸಾಗರ ನೀನು, ಅಗಣಿತ ಗುಣಗಳ ಸಾಗರ ನೀನು, ಜ್ಞಾನ ನೀನು, ಜೀವಕೋಟಿಯ ರಕ್ಷಕ ನೀನು, ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನು. ಆತ್ಮರ ಶಿಕ್ಷಕ ನೀನು, ಸದ್ಗತಿ ನೀಡುವ ಸದ್ಗುರು ನೀನು. ಆತ್ಮರ ಪಿತ ನೀನು, ಪರಮ ಶಿಕ್ಷಕ ನೀನು. ಕಲಿಯುಗದಂತ್ಯದಿ ಬ್ರಹ್ಮನ ತನುವಲಿ, ಕಲಿಯುಗದಂತ್ಯದಿ ಬ್ರಹ್ಮನ ತನುವಲಿ ಅವತರಿಸಿದ ಶಿವ ಪರಮಾತ್ಮ ನೀನು. ಜೀವಕೋಟಿಯ ರಕ್ಷಕ ನೀನು, ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನು. ಪರಮ ಪವಿತ್ರ ಪರಂಜ್ಯೋತಿ ನೀನು, ಪರಮ ಪವಿತ್ರ ಪರಂಜ್ಯೋತಿ ನೀನು, ಪರಮಧಾಮ ನಿವಾಸಿಯು ನೀನು, ಜೀವಕೋಟಿಯ ರಕ್ಷಕ ನೀನು. ಆತ್ಮದ ಪಿತ ನೀನು, ಪರಮ ಶಿಕ್ಷಕ ನೀನು, ಸದ್ಗತಿ ನೀಡುವ ಸದ್ಗುರು ನೀನು. ಆತ್ಮದ ಪಿತ ನೀನು, ಪರಮ ಶಿಕ್ಷಕ ನೀನು, ಸದ್ಗತಿ ನೀಡುವ ಸದ್ಗುರು ನೀನು. ಕಲಿಯುಗದಂತ್ಯದಿ ಬ್ರಹ್ಮನ ತನುವಲಿ, ಕಲಿಯುಗದಂತ್ಯದಿ ಬ್ರಹ್ಮನ ತನುವಲಿ ಅವತರಿಸಿದ ಶಿವ ಪರಮಾತ್ಮ ನೀನು, ಜೀವಕೋಟಿಯ ರಕ್ಷಕ ನೀನು, ತನು ನೀನು. ವೇತ್ರ ಪರಂಜ್ಯೋತಿ ನೀನು, ಪರಮ ಪವಿತ್ರ ಪರಂಜ್ಯೋತಿ ನೀನು, ಪರಮಧಾಮ ನಿವಾಸಿಯು ನೀನು. ಜೀವಕೋಟಿಯ, ಜೀವಕೋಟಿಯ, ಜೀವಕೋಟಿಯ ಪರಮ ಪವಿತ್ರ ಪರಂಜ್ಯೋತಿ ನೀನು, ಪರಮಧಾಮ ನಿವಾಸಿಯು ನೀನು, ಜೀವಕೋಟಿಯ ರಕ್ಷಕ ನೀನು, ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನು.
News Karnataka 1 ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ, ಸೀತಾರಾಮ್.
ಪ್ರಕಾಶನು.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.